ಮೊನ್ನೆಯಿಂದ ಆಗ್ತಿರುವಂಥ ಒಂದಷ್ಟು ಬೆಳವಣಿಗೆ ಬಗ್ಗೆ ನೀವು ತಿಳ್ಕೊಂಡಿರ್ತೀರ ಸರ್. ಡಿ ಕೆ ಶಿವಕುಮಾರ್ ಅವರು ಕಲಾವಿದರ ವಿಚಾರ ಒಂದಷ್ಟು ಮಾತನಾಡಿರುವಂಥದ್ದು, ಈ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ಇಲ್ಲ, ಅವರ ಮಾತು ತುಂಬ ಮನಸ್ಸಿಗೆ ನೋವಾಗಿದೆ. ಯಾಕೆಂದರೆ ಯಾರು ಅವರ ಅಧೀನದಲ್ಲಿಲ್ಲ. ನಮ್ಮ ಯೋಗ್ಯತೆ ನೋಡಿ ನಮಗೆ ಕೆಲಸ ಕೊಡ್ತಾ ಇದೆ ಚಿತ್ರರಂಗ. ನಮಗೆ ಎಷ್ಟು ಪ್ರತಿಭೆ ಇದೆಯೋ ಅದನ್ನು ಜನರಿಗೆ ಒಂದು ತಲುಪಿಸೋ ಒಂದು ಪ್ರಯತ್ನದಲ್ಲೇ ಎಲ್ಲರೂ ಇದ್ದಾರೆ. ಯಾರು ಅಧೀನದಲ್ಲಿಲ್ಲ. ಸರ್ಕಾರದಲ್ಲಿ ನಾವೇನು ಅವ್ರನ್ನ ಕೇಳಕ್ಕೆ ಹೋಗಿಲ್ಲ, ಅವರು ಏನು ಕೊಟ್ಟಿಲ್ಲ. ಸುಮಾರು ಜನ ಕಲಾವಿದರಿದ್ದಾರೆ. ಐವತ್ತು ವರ್ಷದಿಂದ ಸರ್ವಿಸ್ ಮಾಡಿರೋರು ಸುಮಾರು ಒಂದು ಮುನ್ನೂರು ಜನದ ಮೇಲೆ ಇರ್ಬೋದು ನನ್ನ ಅಂದಾಜಿಗೆ. ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಏನು ಕೊಟ್ಟಿಲ್ಲ. ಆಮೇಲೆ ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ಬರುತ್ತೆ ಇದು ಸಿನಿಮಾಯಿಂದ. ಅಲ್ಲಿ ಇಲ್ಲಿ ಯಾರೋ ಮೋಜ್ಗೆ ಮಾಡೋಕ್ಕೆ ಇಲ್ಲ, ಏನೂ ಇಲ್ಲ. ಅದೊಂದು ಕರ್ತವ್ಯ ನಿಷ್ಠೆಯಿಂದ ಮನೆಯಲ್ಲಿ ಹೆಣ ಬಿದ್ದಿದ್ರು ಶೂಟಿಂಗ್ ನಿಲ್ಲಿಸ್ತಾ ಇಲ್ಲ. ನಾವೆಲ್ಲ ಅನುಭವಿಸಿದ್ದೀವಿ. ಮನೆಯಲ್ಲಿ ಕಾಯಿಲೆಯಿಂದ ನರಳ್ತಿರ್ತಾರೆ. ಡೇಟ್ ಕೊಟ್ಟಿದ್ರೆ ಆ ಸಿನಿಮಾ ರಿಲೀಸ್ ಆಗಬೇಕು, ಅವ್ರಿಗೆ ಪ್ರೊಡ್ಯೂಸರ್ ದುಡ್ಡು ಹಾಕಿದ್ದಾರೆ. ಆ ಒಂದು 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 ಬದ್ಧತೆಯಿಂದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅದೇ ಆ ಥರದ ಶಬ್ದಗಳೆಲ್ಲ ಬಂದಿಲ್ಲ ಅಂತ ಬೇಸರ ತೋರಿಸ್ಬೋದು. ಆದರೆ ಇಲ್ಲಿ ಅಷ್ಟು ಜನ ಹೀರೋ ಬಂದರೆ, ಹೀರೋಗಳು ಬಂದರೆ ಅವ್ರನ್ನ ಸೇಫ್ ಗಾರ್ಡ್ ಮಾಡೋದು ಯಾರು? ಅದರಿಂದ ಅನಾಹುತ ಆದರೆ, ಮೊನ್ನೆ ಆಂಧ್ರಲ್ಲಿ ಒಂದು ಪುಷ್ಪ ಒಂದು ದೊಡ್ಡ ಅನಾಹುತ ಆಯಿತು. ಅವ್ರಿಗೆಷ್ಟು ಅವಮಾನ ಆಯಿತು. ಅವ್ರ ಸಿನಿಮಾ ಅವ್ರು ನೋಡೋಕ್ಕೆ ಹೋಗಿ, ಅಂದರೆ ಅಭಿಮಾನಿಗಳು ಅಷ್ಟು ಜನ ಇರ್ತಾರೆ, ಅಶ್ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಅವ್ರಿಗೆ ತೊಂದರೆ ಅವರಿಂದ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಬರದೇ ಇರಬಹುದು, ಅಥವಾ ಹತ್ತಾರು ಕೆಲಸ ಇರಬಹುದು.
ಕೆಲವ್ರಿಗೆ ಆಹ್ವಾನನೇ ಬಂದಿಲ್ಲ ಅಂತ ಸರ್. ಕೆಲವು ಎಷ್ಟೋ ಜನ ಕಲಾವಿದರಿಗೂ ಬಂದಿಲ್ಲ ಮತ್ತೆ.
ಇಲ್ಲ, ಕರೆಕ್ಟು, ಅವ್ರು ಯಾರೂ ಆಹ್ವಾನ ಕೊಟ್ಟಿಲ್ಲ ಅಂತ ದೊಡ್ಡ ಇಶ್ಯೂ ಮಾಡಿಲ್ಲ, ಅಥವಾ ಮಾಡಿದವ್ರಿಗೆ ಬೈತಾ ಇಲ್ಲ.
ಹ್ಮ್ ಹೌದು. ಹ್ಮ್
ಇದೊಂದು ಪ್ರತೀತಿ ನಡ್ಕೊಂಡು ಬಂದಿದೆ. ಬೆಂಗಳೂರಲ್ಲಿ ಆಗ್ತಾ ಇರೋದು ಒಂದು ಒಂದು ಸಂತೋಷದ ಸಮಾಚಾರ. ಸೊ ಇದಕ್ಕೆ ನಮ್ಮ ಸಹಕಾರ ಇದೆ. ಅವ್ರು ಮಾಡಿ ಇಲ್ಲ, ಚೆನ್ನಾಗಿ ಮಾಡಿಲ್ಲ, ಯಾವುದು ದೂಷಣೆನೇ ಇಲ್ಲ.
ಹ್ಮ್ ಸರ್, ಚಿತ್ರರಂಗಕ್ಕೆ
ಸರ್ಕಾರಕ್ಕೆ ಯಾವತ್ತೂ ದೂಷಣೆ ಮಾಡಿಲ್ಲ ಯಾರು.
ಚಿತ್ರರಂಗಕ್ಕೆ ವಾರ್ನಿಂಗ್ ಕೊಡೋಂಥದ್ದು ಎಷ್ಟು ಎಷ್ಟರ ಮಟ್ಟಿಗಿದೆ ಸರ್?
ಅಲ್ಲ, ನಾನು ಒಂದೇ ಮಾತಲ್ಲಿ ಹೇಳಿದೆ, ಅವರು ಆ ಥರ ಮಾತಾಡಿ ತಪ್ಪು, ಮನಸ್ಸಿಗೆ ನೋವಾಗಿದೆ ಅಷ್ಟೇ.
ಹ್ಮ್
ಇದಕ್ಕಿಂತ ಹೆಚ್ಚು ಹೇಳಬೇಕಾಗಿಲ್ಲ.
ಹ್ಮ್
ಇದು ನನ್ನ ಒಬ್ಬನ ನೋವಲ್ಲ, ಎಲ್ಲ ಕಲಾವಿದರಿಗೂ ನೋವಾಗಿದೆ.
ಹೌದು. ನಿಮಗೆ ಆಹ್ವಾನ
ಬೇರೆಯವರು ಬೇರೆಯವರು ನೊಂದ್ಕೊಂಡಿದ್ದಾರೆ, ಯಾಕೆ ಕಲಾವಿದರಿಗೆ ಹಂಗೆ ಮಾತಾಡ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್
ಹಾಗಾಗಿ ಗೊತ್ತಿಲ್ಲ ಅವರು ಯಾವ ಮನಸ್ಥಿತಿಯಲ್ಲಿ ಇದ್ದರು, ಯಾರ ಕೋಪ ಯಾರ ಮೇಲೆ ತೆಗೆದ್ರು ಗೊತ್ತಿಲ್ಲ.
ಹ್ಮ್ ಸರ್, ನಿಮಗೆ ಆಹ್ವಾನ ಬಂದಿತ್ತಾ ಹೇಗೆ?
ಬಂದಿದೆ, ನಾನು ಬರ್ತಾನೆ ಇದ್ದೀನಿ, ಬರ್ತಾ ಇದ್ದೀನಿ.
ಹ್ಮ್
ಬಿಡು ಇದ್ದರೆ ಬರ್ತೀವಿ, ಹೊರಗಡೆ ಸಿನಿಮಾ ನೋಡ್ತೀವಿ, ನಾವೇನಾದ್ರು ಕಲಿಯೋಕ್ಕೆ ಅವಕಾಶ ಆದರೆ ಕಲಿತೀವಿ.
ಹ್ಮ್ ಹ್ಮ್ ಹ್ಮ್
ಆ ಥರ ಈ ಥರ ಹೊಸ ಥರ ಸಬ್ಜೆಕ್ಟ್ ಮಾಡಿದರೆ ಈ ಥರ ಸಬ್ಜೆಕ್ಟನ್ನು ಸಿನಿಮಾ ಮಾಡ್ಬೋದಾ ಅಂತ ವಿಚಾರ ಮಾಡ್ತೀವಿ.
ಹ್ಮ್.